ಸರ್ ನಮಸ್ಕಾರ. ಸರ್, ಮೊದಲನೇದಾಗಿ ಈ ಒಂದು ಪೆಟ್ರೋಲ್ ಬಂಕ್ ಉದ್ಘಾಟನೆಗೆ ತಾವು ಕೂಡ ಬಂದಿದ್ದೀರಿ. ಮಂಜಣ್ಣವರು ನಿಮ್ಗೆ ಎಷ್ಟು ದಿನದ ಒಂದು ಬಾಂಧವ್ಯ ಇದೆ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಒಂದು ಸಂದರ್ಭದಲ್ಲಿ?
ಮಂಜುನಾಥ್ ಬಂದು ನಮಗೆ ಆತ್ಮೀಯ ಸ್ನೇಹಿತ ಹಾಗೂ ಸಹೋದರ ಸಹ ಮೊದಲಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ವಿ.
ಅದು ವಿಡಿಯೋ ರೋಲ್ ಆಗ್ತಾ ಇದೆ.
ಮೊದಲು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದ, ನಾವು ಮೊದಲು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್, ನಾವು ಆದ್ಮೇಲೆ ಅವರು ಆಗಿದ್ದಾರೆ. ಒಳ್ಳೆ ಶ್ರಮಜೀವಿ, ಒಳ್ಳೆ ಯುವ ನಾಯಕ ಆಗಿ ಬೆಳೀತಾ ಇದ್ದಾನೆ. ಅಂಥವ್ರಿಗೆ ನಾವು ಒಂದು ಆಶೀರ್ವಾದ ಮಾಡೋಣ ನಮ್ಮ ಕಡೆಯಿಂದ ಅನ್ನೋ ವಿಚಾರ.
ತಮ್ಗೆ ಎಷ್ಟು ಒಂದು ಇದು ಅನ್ಸುತ್ತೆ, ಖುಷಿ ಅನ್ಸುತ್ತೆ ಈ ಒಂದು ಪೆಟ್ರೋಲ್ ಬಂಕ್ ಓಪನ್ ಮಾಡಿರೋದು, ಆಮೇಲೆ ಈ ಒಂದು ಭಾಗದಲ್ಲಿ ಓಪನ್ ಮಾಡೋದು ಎಷ್ಟು ಖುಷಿ ಅನ್ಸುತ್ತೆ?
ಸರ್, ಈ ಖುಷಿ ವಿಚಾರದಲ್ಲಿ ಹೇಳ್ಬೇಕಾದ್ರೆ ಮಂಜು ಒಬ್ಬ ಯುವ ಉದ್ಯಮಿ ಆಗ್ಬೇಕು. ಈ ಇದರಿಂದ ಇದೇ ವಿಚಾರ ಎಲ್ಲ, ಇದೊಂದು ಪೆಟ್ರೋಲ್ ಬಂಕ್ ಅಂತಲ್ಲ, ಸಾಕಷ್ಟು ವಿಚಾರಗಳಲ್ಲಿ ಒಳ್ಳೆ ಉದ್ಯಮಿಯಾಗಿ ಈ ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬಾ ಬಡವರು ಇರ್ತಾರೆ, ಅವ್ರಿಗೆಲ್ಲ ಒಂದು ಉದ್ಯೋಗಾವಕಾಶ ಕೊಡ್ಲಿ ಹಾಗೂ ಮುಂದೆ ಜೀವನದಲ್ಲಿ ಒಳ್ಳೆ ಸ್ಥಾನಕ್ಕೆ ಬೆಳೀಲಿ ಅಂತ ಆಶಿಸ್ತೇನೆ.
ಪವನ್ ಅವರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮೂರಲ್ಲಿ ನಿಮ್ಮ ಸ್ನೇಹಿತರು ಒಂದು ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ದಾರೆ, ತಮ್ಗೆ ಎಷ್ಟು ಖುಷಿ ಆಗ್ತಿದೆ?
ನಿಜ ತುಂಬ ಖುಷಿ ಆಗ್ತಿದೆ. ನನ್ನ ಆತ್ಮೀಯ ಸ್ನೇಹಿತ, ನಮ್ಮ ಪ್ರೀತಿಯ ಅಣ್ಣ, ನಮ್ಮ ರಾಜಕೀಯ ಗುರುಗಳು ಅಂತಲೇ ಹೇಳ್ಬೋದು. ಅಂಥವ್ರಿಗೆ ನಾವು ಪ್ರತಿ ದಿನನೂ ಪ್ರತಿ ಸಮಯದಲ್ಲೂ ಅವ್ರ ಜೊತೆಗಿರ್ತೀವಿ. ಈ ಒಂದು ಖುಷಿ ಸಂದರ್ಭದಲ್ಲಿ ನಾನು ಕೂಡ ಭಾಗಿಯಾಗಬೇಕಂತ ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ ಈ ಒಂದು ಸಂದರ್ಭದಲ್ಲಿ. ಅದು ಬೇರೆ ಈ ಭಾಗದಲ್ಲಿ ವಾಡದೋಸಹಳ್ಳಿ, ನಗರಗೆರೆ ಬಿಟ್ಟರೆ ಹತ್ತು ಬಾಗೇಪಲ್ಲಿವರೆಗೂ ಯಾವುದೋ ಒಂದು ಪೆಟ್ರೋಲ್ ಬಂಕ್ ಇಲ್ಲ. ತುಂಬ ಅನುಕೂಲ ಆದಂಥ ಒಂದು ಜಾಗನೇ ಹುಡುಕಿ ಇಲ್ಲಿ ಪ್ರಾರಂಭ ಮಾಡ್ತಿದ್ದೀವಿ. ಇಲ್ಲಿನ ರೈತಾಪಿ ವರ್ಗದವ್ರಿಗೆ, ಕೋಳಿ ಫಾರಂ ಅವ್ರಿಗೆ, ಈ ಲಾರಿ ಕ್ರಷರ್ ಅವ್ರಿಗೆ, ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ. ಅದರ ಸಲುವಾಗಿ ಎಲ್ಲರೂ ಅನುಕೂಲ ಆಗಲಿ ಅಂತಲೇ ಇಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ. ಈ ಒಂದು ಖುಷಿ ಸಂದರ್ಭದಲ್ಲಿ ನಾನು ಕೂಡ ಭಾಗಿಯಾಗಿ ತುಂಬ ಸಂತೋಷ ಆಗ್ತಿದೆ. ಈ ಒಂದು ಸಂದರ್ಭದಲ್ಲಿ ನನ್ನ ಪ್ರೀತಿ ಅಣ್ಣ ಮಂಜು ಅಣ್ಣನಿಗೆ ಶುಭಾಶಯ ಕೋರಲಿಕ್ಕೆ ಬಯಸ್ತೀನಿ.